Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನೊಂದು ಸಿಂಪಲ್ ಪ್ಯಾಚ್ ವರ್ಕ್ ಡಿಸೈನ್ನ ತೋರಿಸ್ತೀನಿ. ಫ್ರಿಲ್ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿದ್ದರೂ ಲುಕ್ ವೈಸು ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಬ್ಲೌಸ್ ಡಿಸೈನು. ಒಂದು ಸಲ ಸ್ಟಿಚ್ ಮಾಡಿ ಟ್ರೈ ಮಾಡಿ ನೋಡಿ. ನಾನು ಬ್ಲೌಸ್ ಲೆಂತ್ ತೊಗೊತಾ ಇದ್ದೀನಿ 15 ಇಂಚಸ್ಸು. ರೆಡಿ ಬೇಕು ನನಗೆ 14 ಇಂಚು. ಸೊ ನಾನಿಲ್ಲಿ 1 ಇಂಚ್ ಆ್ಯಡ್ ಮಾಡಿಕೊಂಡು 15 ಇಂಚು ಲೆಂತ್ ತೊಗೊತಾ ಇದ್ದೀನಿ blouse length. So extra margin ನಾನು ಅಲ್ಲಿ ಸಮ ಇರಲಿಲ್ಲ ಕ್ಲಾತು, ಸೊ ಅಲ್ಲೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಬಟ್ಟೆನ ಸಮ ಮಾಡಿಕೊಂಡೆ. ಈಗ ನಾನು ಬ್ಲೌಸು ಮೆಷರ್ಮೆಂಟ್ನ ತೊಗೋತಾ ಇದ್ದೀನಿ. ನಾನು first blouse measurement body measurement ಕೊಟ್ಟಿದ್ರು ಅವರು. ಸೊ ಬಾಡಿ ಮೆಷರ್ಮೆಂಟ್ ಪ್ರಕಾರ ನಾನು ಈ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. ಸೊ ನನಗೆ ನೆಕ್ ವಿಡ್ತ್ ಬೇಕು 2.5 ಇಂಚಸ್ಸು, ಶೋಲ್ಡರ್ ಬೇಕು 3 ಇಂಚಸ್ಸು, 3.1 ಇಟ್ಟರು ಪರವಾಗಿಲ್ಲ. ಆರ್ಮೋಲ್ ಇದೆ ನನಗೆ 6 ಇಂಚಸ್ಸು, ಆರ್ಮೋಲ್ ಬೇಕಾಗಿರೋ ಮೆಜರ್ಮೆಂಟು 6. ಈ ರೀತಿ 6ಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಇಲ್ಲಿಂದ ಎಲ್ಲಿಗೆ 5.5 ಇದೆಯಲ್ಲ, ಇಲ್ಲಿಂದ ಎಲ್ಲಿಗೂ 5.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನನ್ನು ಡ್ರಾ ಮಾಡ್ಕೋಬೇಕು. ಮತ್ತು ಈ ಕಾರ್ನರಲ್ಲಿ ಆರ್ಮೋಲ್ ಶೇಪ್ ತೆಗಿಯೋಕ್ಕೆ ಒಂದು ಲೈನ್ ಡ್ರಾ ಮಾಡ್ಕೋಬೇಕು. ಈಗ ವೇಸ್ಟ್ ಮೆಜರ್ಮೆಂಟ್ ಬೇಕು ನನಗೆ. 1.25 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಂದ 6 ಇಂಚಲ್ಲಿ ಅರ್ಧ 3.5, 3. ಸೊ ಇಷ್ಟಾದಮೇಲೆ ವೇಸ್ಟ್ ನನಗೆ ಬೇಕಾಗಿರೋದು 8.25 ಇಂಚು. ವೇಸ್ಟ್ ಬಂತು ಇಲ್ಲಿ 33 ಇಂಚಸ್ಸು ಟೋಟಲ್ ವೇಸ್ಟು. 1 ಇಂಚ್ ಡಾಟ್ಸ್ಗೆ 1.5 ಇಂಚು ನಾನು ಎಕ್ಸ್ಟ್ರಾ ಮಾರ್ಜಿನಿಗೆ ಬಿಡ್ತಾಯಿದ್ದೀನಿ. ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಬಂದು 9.5, 1.5 ಇಂಚು ಎಕ್ಸ್ಟ್ರಾ. ಇದು 38 ಚೆಸ್ಟ್ ಸೈಜು, 38 ಮೆಜರ್ಮೆಂಟ್ ಬ್ಲೌಸು ನಾನು ಇವಾಗ ಮಾರ್ಕ್ ಮಾಡಿರೋದು. ಸೊ ಈ ವೇಸ್ಟ್ನ ಮತ್ತು ಚೆಸ್ಟ್ ಮಾರ್ಕ್ನ ಸೇರಿಸ್ತಾ ಒಂದು ಲೈನನ್ನು ಡ್ರಾ ಮಾಡ್ತೀನಿ. ಇಷ್ಟಾದಮೇಲೆ ನೋಡಿ, ಕರ್ವ್ ಸ್ಕೇಲ್ ತೊಗೊಳ್ಳಿ, ಆರ್ಮೋಲಲ್ಲಿ ಶೇಪರ್ ಕೊಡಿ, ತುಂಬಾ ಚೆನ್ನಾಗಿ ಶೇಪ್ ಅನ್ನೋದು ಬರುತ್ತೆ. ಈ ಸ್ಕೇಲ್ ಯೂಸ್ ಮಾಡಿಕೊಂಡು ಕರ್ವ್ ಸ್ಕೇಲ್ ಯೂಸ್ ಮಾಡಿಕೊಂಡು ಶೇಪ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿ ಆರ್ಮೋಲ್ ಶೇಪ್ ಅನ್ನೋದು ಬರುತ್ತೆ. ಇಷ್ಟಾದಮೇಲೆ ನಾನು ಡೀಪ್ನ ಮೆಜರ್ಮೆಂಟ್ ತೊಗೋತಾ ಇದ್ದೀನಿ. ಡೀಪ್ ಬೇಕು ನನಗೆ 10.25 ಇಂಚು ಬೇಕು. 10.25 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಈ ಥರ ನೋಡಿ, ಇಲ್ಲಿ 3.5 ಇಂಚಿಗೆ ಬಾಟಮಲ್ಲಿ 3.5 ತೊಗೊಂಡು ಇಲ್ಲಿ 2.5 ಇದ್ದರೆ 1 ಇಂಚ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 3.5ಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಈಗ ನೆಕ್ದು ಶೇಪನ್ನು ಡ್ರಾ ಮಾಡ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕಲ್ಲೋ ಆ ಶೇಪಲ್ಲಿ ಡ್ರಾ ಮಾಡ್ಕೋಬೋದು. ಸೊ ನಾನು ಈ ಶೇಪಲ್ಲಿ ಡ್ರಾ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಶಾರ್ಪ್ನೆಸ್ ಕೊಡ್ತೀನಿ ಸೈಡ್ಸು ಈ ರೀತಿ.
ಅರ್ಥಾಯ್ತಲ್ಲ? ಈ ಒಂದು ಶೇಪ್ನ ಕೊಟ್ಟೆ. ನಿಮ್ಗೆ ಯಾವ ಶೇಪ್ ಬೇಕೋ ನೀವು ಆ ಶೇಪ್ನ ಡ್ರಾ ಮಾಡ್ಕೋಬೋದು ಇಲ್ಲಿ. ಸೊ ಈ ಶೇಪ್ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಸ್ಟಿಚ್ ಮಾಡಿ ನೋಡಿ. ಸೊ ಡಾಟ್ನ ನಾನು ಮಾರ್ಕ್ ಮಾಡಿಕೊಂಡೆ, ಹಾಫ್ 1 ಇಂಚು ಏನು ಡಾಟಿಗೆ ಬಿಟ್ಟಿದ್ದೀವೋ ಅದನ್ನ ಮಾರ್ಕ್ ಮಾಡಿಕೊಂಡೆ. ಈಗ ಮಾರ್ಕಿಂಗ್ ಪ್ರಕಾರನೇ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗಿನ್ನೂ ಬೇರೆ ಬೇರೆ ಮೆಷರ್ಮೆಂಟದು ಕಟ್ಟಿಂಗ್ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ಗೆ ವಿಸಿಟ್ ಕೊಡಿ. ಅಲ್ಲಿ ಬೇರೆ ಬೇರೆ ಸೈಜ್ದು ಕಟ್ಟಿಂಗ್ ಯಾವ ರೀತಿ ಮಾಡ್ಕೋಬೇಕು, ಮತ್ತು ಬೋಟ್ ನೆಕ್ದಾಗಿರ್ಬೋದು, ಪ್ರಿನ್ಸಸ್ ಕಟ್ದಾಗಿರ್ಬೋದು. ನೋಡಿ, ಇಲ್ಲೊಂದು ಕಾಲು ಇಂಚಷ್ಟು ನಾನು ಕ್ರಾಸಾಗಿ ಈ ಥರ ತೊಗೊತೀನಿ. ಸೈಡ್ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ತೊಗೊಳೋದ್ರಿಂದ. ಈಗ ಮೇಯ್ನ್ ಕ್ಲಾತ್ನ ಕಟ್ ಮಾಡ್ಕೋತೀನಿ. ನಮ್ಮ ಚಾನಲಲ್ಲಿ ಬೋಟ್ ನೆಕ್ಕು, ಪ್ರಿನ್ಸಸ್ ಕಟ್ದು ಮತ್ತು ನಾರ್ಮಲ್ ಬೇರೆ ಬೇರೆ ಈ ಒಂದು ಸೈಜ್ ಬ್ಲೌಸ್ ಕಟ್ಟಿಂಗ್ಸು ಎಲ್ಲ ಇದೆ. ಒಂದು ಸಲ ವಿಸಿಟ್ ಮಾಡಿ, ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಕಲ್ತ್ಕೊಳ್ಳಿ. ಈಗ ನಾನು ಎಕ್ಸ್ಟ್ರಾ ಕ್ಲಾತ್ ಇರೋ ಮೇಯ್ನ್ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ. ಎಷ್ಟು ಕ್ಲಾತ್ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಯಾವ ರೀತಿ ಸ್ಟಿಚ್ ಮಾಡೋದು ಬ್ಯಾಕು ಅಂತ ನೋಡೋಣ ಬನ್ನಿ. ನೋಡಿ, ಈಗ ನಾನು ನೆಕ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ ಶೇಪ್ ಹೆಂಗಿದೆಯೋ ಹಂಗೆ ನಾನು ಪ್ರತಿ ಸಲ ಸ್ಟಿಚ್ ಮಾಡೋ ಟೈಮಲ್ಲೇ ನೆಕ್ ಅನ್ನೋದನ್ನು ಕಟ್ ಮಾಡ್ಕೋತೀನಿ. ನಾನು ನಿಮ್ಮ ಪದೇ ಪದೇ ನನ್ನ ವೀಡಿಯೋಸ್ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ನೆಕ್ ಕಟ್ ಮಾಡಬೇಕಂದ್ರೆ ಸ್ಟಿಚಿಂಗ್ ಟೈಮಲ್ಲೇ ಕಟ್ ಮಾಡೋದು. ನೋಡಿ, ಈ ಮೆಥಡಲ್ಲಿ ನಾನು ಈ ಒಂದು ಡಿಸೈನ್, ನೆಕ್ ಡಿಸೈನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮೈನ್ ಫ್ಯಾಬ್ರಿಕ್ಕು ಸೀದಾ ಹಾಕ್ಕೊಳ್ಳಿ. ಸೀದಾ ಮೇಲೆ ಈ ಒಂದು ಕ್ಲಾತ್ನ, ಲೈನಿಂಗ್ ಕ್ಲಾತ್ನ ಹಾಕ್ಕೊಂಡು ಹಾಫ್ ಇಂಚ್ ಮಾರ್ಜಿನ್ ಏನು ಬಿಟ್ಟಿರ್ತೀರೋ ನೀವು ಹಾಫ್ ಇಂಚ್ ಮಾರ್ಜಿನ್ಗೆ ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗತ್ತೆ ಈ ರೀತಿ. ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೋಬೇಕು. ನೀವು ಮೈನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಕ್ಲಾತ್ ಇದೆಯಲ್ಲ, ಸೊ ಎಕ್ಸ್ಟ್ರಾ ಕ್ಲಾತ್ನ ನೀವೇನು ಕಟ್ ಮಾಡ್ಕೋಬೇಡಿ. ಸ್ವಲ್ಪ ತಿಕ್ಕಾಗಿ ಇದ್ದರೆ ನಿಮ್ಗೆ ವೇಸ್ಟ್ ಹತ್ರ ಬ್ಲೌಸ್ ಎದ್ಕೊಳ್ದೇ ಇರುತ್ತೆ, ಸೊ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ತಿಕ್ಕಾಗಿದ್ದರೆ ಕ್ಲಾತು, ಇಲ್ಲಾಂದರೆ ನೀವು ಅಲ್ಲಿ ಪಟ್ಟಿ ಕೊಟ್ಟರು ಚೆನ್ನಾಗಿರುತ್ತೆ. ನೋಡಿ, ಕಿನಾರೆ ಸ್ಟಿಚ್ ಹಾಕಿದ ಮೇಲೆ ಆ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇದೆಯಲ್ಲ ನೋಡಿ, ತೋರಿಸ್ತೀನಿ ಈಗ ನಿಮಗೆ. ನೋಡಿ, ಈ ಕ್ಲಾತ್ನ ಕಟ್ ಮಾಡಬೇಡಿ. ಆ ಕ್ಲಾತ್ ಮೇಲೇ ನೋಡಿ ಈ ರೀತಿ ಫೋಲ್ಡ್ ಆಗಬಾರ್ದು ಅಂತ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಡು ನೀವು ಅದನ್ನ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನಿಮ್ಗೆ ವೇಸ್ಟ್ ಹತ್ರ ಸ್ವಲ್ಪ ತಿಕ್ಕಾಗಿರುತ್ತೆ, ಬೆಲ್ಟ್ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಅದು ತಿಕ್ಕಾಗಿದ್ದರೆ ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು ಅನ್ನೋ ಉದ್ದೇಶ. ಈಗ ನೀಟಾಗಿ ಮೇನ್ ಫ್ಯಾಬ್ರಿಕ್ಗೆ ಲೈನಿಂಗ್ನ ನೀಟಾಗಿ ಸುತ್ತು ಅಟ್ಯಾಚ್ ಮಾಡ್ಕೋತೀನಿ.
ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾಯಿದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರಾದರೂ ನಿಮ್ಗೆ ಕಲಿತಾ ಇದ್ದಾರಾ ನಿಮ್ಮ ಫ್ರೆಂಡ್ಸ್ ಎಲ್ಲ ಅವ್ರಿಗೆ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ ಶೇಪ್ ಹೆಂಗಿದೆಯೋ ಅದೇ ರೀತಿ ಸ್ಟಿಚ್ ಅನ್ನೋದು ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಕಟ್ಟಿಂಗಲ್ಲಿ ಮತ್ತು ಸ್ಟಿಚಿಂಗಲ್ಲಿ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಇಲ್ಲ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತಲೂ ಕಮೆಂಟ್ ಮಾಡಿ, ಖಂಡಿತ ನಾನು ಆ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಎಕ್ಸ್ಟ್ರಾ ಕ್ಲಾತ್ ಇದೆ, ಮೇನ್ ಕ್ಲಾತ್ ಇದೆಯಲ್ಲ ಎಕ್ಸ್ಟ್ರಾ, ಅದನ್ನೆಲ್ಲ ನೀಟಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ನೀಟಾಗಿ ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ ಈ ರೀತಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದಾಯಿತು. ನಂದು ನೆಕ್ ಶೇಪ್ ಅನ್ನೋದು ನೋಡಿ ಪರ್ಫೆಕ್ಟಾಗಿ ಬಂದಿದೆ. ನಮಗೆಲ್ಲೂ ರಿಂಕಲ್ ಇಲ್ದಿರ ನೀಟಾಗಿ ಕರೆಕ್ಟಾಗಿ ಬಂದಿದೆ. ಈಗ ನಾನು ಸ್ಯಾರಿದು ನೋಡಿ, ಇದು ಸ್ಯಾರಿದು ಕ್ಲಾತು. ಸೊ ಈ ಕ್ಲಾತಲ್ಲಿ ಸ್ವಲ್ಪ ಡಿಸೈನ್ ಮಾಡೋಣ, ಪ್ಯಾಚ್ ವರ್ಕ್ ಸ್ವಲ್ಪ ಲೈಟಾಗಿ ಅಂತ. ಸ್ಯಾರಿ ಕಲರ್ ಕ್ಲಾತ್ ಇದು. ನೋಡಿ, ಈ ಥರ ಫೋಲ್ಡ್ ಮಾಡಿ ನಾನೊಂದು 1.5 ಇಂಚಷ್ಟು ವಿಡ್ತಲ್ಲಿ ಸ್ಟಿಚ್ ಅನ್ನೋದು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ವಿಡ್ತ್ ಸ್ಟಾರ್ಟ್ ಮಾಡ್ತೀರೋ ಸ್ಟಿಚ್ಚು ಅಷ್ಟೇ ವಿಡ್ತ್ಗೆ ಎಂಡಿಂಗು ಮಾಡಬೇಕು. ನಾನು 1.5 ಇಂಚು ಅಷ್ಟು ವಿಡ್ತಲ್ಲಿ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು ಈ ರೀತಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಸೊ ನಿಮಗೆ ಅರ್ಥ ಆಗುತ್ತೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ನಾನು ಸ್ಟಿಚ್ ಮಾಡ್ಕೋತೀನೋ ಅರ್ಥ ಆಗುತ್ತೆ. ಮತ್ತು ಸೆಂಟ್ರಲ್ ನಾವು ಕೊಡೋ ಟಿಪ್ಸುಗಳು ಯೂಸ್ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ವಿಡಿಯೋ ನಿಮಗೆ ಕಲಿಯೋರಿಗೆ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ನಾವು ಕೆಲವೊಂದು ಈ ಮಾತಾಡ್ತಾ ಇರ್ಬೇಕಾದ್ರೆ ಕೆಲವೊಂದು ಟಿಪ್ಸ್ ಕೊಡ್ತೀವಿ, ಅದನ್ನ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಆ ಒಂದು ನಿಮ್ಮ ಸ್ಟಿಚಿಂಗಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ತಾ ಸ್ಟಿಚಿಂಗ್ ಮಾಡ್ಕೋಬೋದಾಗತ್ತೆ. ಸೊ ಹಾಗಾಗಿ ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಹಾಗೆಯೇ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you so much.
ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ವೀಡಿಯೋಸ್ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ ಮತ್ತೊಮ್ಮೆ thank you, ಧನ್ಯವಾದಗಳನ್ನು ಹೇಳ್ತೀನಿ ನಾನು ನಿಜವಾಗ್ಲೂ. ಸೊ ಹಾಕಿದ ತಕ್ಷಣ ನೋಡ್ತಿರಲ್ಲ ವೀಡಿಯೋ, ಅದಕ್ಕೆ ತುಂಬಾ thanks. ನೋಡಿ, ಈ ಥರ ಹಾಫ್ ಹಾಫ್ ಇಂಚಿಗೆ ನಾನು ಫ್ರಿಲ್ಸ್ ಅನ್ನೋದನ್ನು ಇಡ್ತೀನಿ. ನೋಡಿ, ಒಂದೇ ವಿಡ್ತಲ್ಲಿ ಇರಬೇಕು, ನಿಮ್ಮ ಫ್ರಿಲ್ಸು ಸಹ ಒಂದೇ ವಿಡ್ತಲ್ಲಿ ಇರಬೇಕಾಗುತ್ತೆ. ಹಾಫ್ ಹಾಫ್ ಇಂಚಿಗೆ ನೀವು ಫ್ರಿಲ್ ಕೊಡ್ತಿದ್ದೀರ ಅಂದರೆ ಹಾಫ್ ಇಂಚೇ ಇರಬೇಕಾಗತ್ತೆ, ಇಲ್ಲಾಂದರೆ ಫ್ರಿಲ್ಸ್ ನೀಟಾಗಿ ಕಾಣಲ್ಲ. ಸೊ ಹಾಗಾಗಿ ಹಾಫ್ ಹಾಫ್ ಇಂಚಿಗೆ ನೀಟಾಗಿ ಫ್ರಿಲ್ಸ್ ಅನ್ನೋದು ಇದೇ ರೀತಿ ಅಟ್ಯಾಚ್ ಮಾಡ್ಕೊಳ್ತಾ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಈ ರೀತಿ ನೋಡಿ, ಈ ರೀತಿ ಫ್ರಿಲ್ಸ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಈ ಫ್ರಿಲ್ಸ್ನ ಅಟ್ಯಾಚ್ ಮಾಡ್ತೀನಿ. ಈ ರೀತಿ ಮೆಷರ್ಮೆಂಟ್ ತಗೊಳ್ಳಿ, ಅದು ಎಲ್ಲಿಂದ ಬರುತ್ತೆ ನಿಮಗೆ ನೋಡಿ ಫ್ರಿಲ್ಸು. ನೀಟಾಗಿ ಮೆಷರ್ಮೆಂಟ್ ತಗೊಂಡು ನೀವು ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಸ್ವಲ್ಪ ನಾನು ಫೋಲ್ಡ್ ಮಾಡ್ಕೋತೀನಿ. ಫೋಲ್ಡ್ ಮಾಡ್ಕೊಂಡು ಸ್ಟಿಚಿಂಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನನಗೆ ಕರೆಕ್ಟಾಗಿ ಸರಿ ಹೋಗುತ್ತೆ ಲೆಂತ್ ಈ ಫ್ರಿಲ್ಸದ ಕ್ಲಾತು. ಸೊ ನೋಡಿ, ಇಲ್ಲಿಂದ ಈ ರೀತಿ ಸ್ಟಿಚ್ ಅನ್ನೋದು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಈ ರೀತಿ ನೀಟಾಗಿ ಬಟ್ಟೆನ ಎಳಿಬಾರ್ದು, ನೀಟಾಗಿ ನೋಡಿ, ಆ ಕಡೆಯಿಂದ ಫ್ರಿಲ್ಸ್ನ ನೀಟಾಗಿ ಸೆಟ್ ಮಾಡ್ತಾ ಫ್ರಿಲ್ಸ್ ಎಡ್ಜಿಗೆ ಈ ಕಡೆ ಒಂದು ಸ್ಟಿಚ್ ಹಾಕ್ತೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಫ್ರಿಲ್ಸ್ ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ಟಿಚ್ನ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಈಗ ನಾನು ನೆಕ್ಗೆ ಪೈಪಿಂಗ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ನಾನು ಈಗಾಗಲೇ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಪೈಪಿಂಗ್ದು. ಸೊ ನನಗಿದು ಸಾಲದೆ ಬಂತು, ಇನ್ನೊಂದನ್ನು ಸ್ಟಿಚ್ ಮಾಡಿಕೊಂಡೆ. ನೀಟ್ ಕಾಲು ಇಂಚ್ ಮಾರ್ಜಿನಲ್ಲಿ ನಾನು ಈಗಾಗಲೇ ವೀಡಿಯೋಗಳಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಪೈಪಿಂಗ್ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂತ. ಅದೇ ಮೆಥಡಲ್ಲಿ ಈಗ ಪೈಪಿಂಗ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನೋಡಿಲ್ವೋ ನಾನು ಪೈಪಿಂಗ್ ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ, ಸೊ ನನ್ನ ಚಾನಲಲ್ಲಿ ವಿಸಿಟ್ ಮಾಡಿ ಪೈಪಿಂಗ್ ಯಾವ ರೀತಿ ಅಟ್ಯಾಚ್ ಮಾಡೋದಂತೆಲ್ಲ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಕಲ್ತ್ಕೊಳ್ಳಿ. ನೋಡಿ, ಕಾಲು ಇಂಚ್ ಮಾರ್ಜಿನಲ್ಲಿ ನೀಟಾಗಿ ಶೇಪ್ ಯಾವ ರೀತಿ ಇದೆಯೋ ನೆಕ್ಕು, ಆ ನೆಕ್ ಶೇಪ್ಗೆ ನೀಟಾಗಿ ನೀವು ಟರ್ನ್ ಮಾಡ್ಕೊಂಡು ಪೈಪಿಂಗನ್ನು ಕೊಡಬೇಕಾಗತ್ತೆ. ಸೊ ಆಗಲೇ ನಿಮಗೆ ನೆಕ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಕಾಲು ಇಂಚ್ ಮಾರ್ಜಿನ್ಗೆ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಈ ಒಂದು ಪೈಪಿಂಗ್ ಥ್ರೆಡ್ನ. ನೋಡ್ತಾ ಇದ್ದೀರಲ್ಲ, ಇದೇ ಮೆಥಡಲ್ಲಿ ತುಂಬಾ ಈಸಿಯಾಗಿ ಅಟ್ಯಾಚ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಥ್ರೆಡ್ ಪೈಪಿಂಗ್ ಮಾಡೋದು ಕಷ್ಟ ಅಂತ ಅಂದ್ಕೋಬೇಡಿ. ಸೊ ಒಂದು ಸಲ ಕಲ್ತ್ಕೊಂಡ್ರೆ ನಾರ್ಮಲ್ ಪೈಪಿಂಗ್ ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ ನಮಗೆ. ಥ್ರೆಡ್ ಪೈಪಿಂಗ್ ಕಲ್ತ್ಕೊಂಡ್ಮೇಲೆ ನಾರ್ಮಲ್ ಪೈಪಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಬರೋದಿಲ್ಲ ಅಂದರೆ ಬೋರ್ ಆಗುತ್ತೆ, ಮತ್ತು ಇಂಟ್ರೆಸ್ಟೇ ಬರೋಲ್ಲ, ಇದೇ ಪಟ್ ಅಂತ ಆಗ್ಬಿಡುತ್ತೆ, ಇದನ್ನೇ ಮಾಡಿಬಿಡೋಣ ಅಂತ ಅನಿಸುತ್ತೆ. ಸೊ ಕಲಿಯೋವರೆಗೂ ಕಷ್ಟ, ಕಲ್ತ ಮೇಲೆ ತುಂಬಾ ಈಸಿ. ನೀವು ಪ್ರಾಕ್ಟೀಸ್ ಮಾಡಿ, ಖಂಡಿತ ನಿಮಗೆ ಪೈಪಿಂಗ್ ಅನ್ನೋದು ಈಸಿಯಾಗಿ ಬರುತ್ತೆ, ಥ್ರೆಡ್ ಪೈಪಿಂಗ್ ಅನ್ನೋದು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ವಿಡ್ತ್ ಬೇಕೋ ಅಷ್ಟು ವಿಡ್ತಲ್ಲಿ ಈ ಥರ ಫೋಲ್ಡ್ ಮಾಡ್ಕೊಂಡು ನಾನು ಕಾಲು ಇಂಚಷ್ಟು ವಿಡ್ತಲ್ಲಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗಿ, ನಿಮ್ಗೆ ಅವಾಗ ಪೈಪಿಂಗ್ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ವಿಡ್ತಲ್ಲಿದ್ದರೆ ಪೈಪಿಂಗ್ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you so much. ನೋಡಿ, ಇಷ್ಟೇ ನನಗೆ ಪೈಪಿಂಗ್ ಫಿನಿಶಿಂಗ್ ಸಮೇತ ನಾನು ಇಲ್ಲಿ ಸ್ವಲ್ಪ ಕಾರ್ನರಲ್ಲಿ ಲೈಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ನಿಮಗೆ ಶೇಪ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ ನೆಕ್ ಶೇಪನ್ನು ಟರ್ನ್ ಮಾಡಿಕೊಂಡಾಗ. ಸೊ ಈ ರೀತಿ ನಾನು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಸುಮ್ಮನೆ ಲೈಟಾಗಿ ನೋಡಿ ಈ ರೀತಿ. ಆಗ ನಿಮಗೆ ಆ ಕಾರ್ನರಲ್ಲಿ ಆ ಶಾರ್ಪ್ನೆಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ಎರಡು ಕಡೆ ಆ ಥರ ಕೊಟ್ಟಮೇಲೆ ನೀವು ನೀಟಾಗಿ ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಹಾಕ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ಅಷ್ಟೇ ವೆರಿ ಇಂಪಾರ್ಟೆಂಟು. ನೀಟಾಗಿ ಯಾವ ಶೇಪಲ್ಲಿ ಇದೆಯೋ ಆ ಶೇಪಲ್ಲಿ ನೀವು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಯಾವ ಕಡೆ ಶೇಪ್ ಇದೆಯೋ ಆ ಕಡೆಗೆ ನೀವು ಪ್ರೆಸ್ ಅನ್ನೋದು ಮಾಡ್ಕೋಬೇಕಾಗತ್ತೆ.
ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ಪೈಪಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದೇ ವಿಡ್ತಲ್ಲಿ ನೋಡಿ, ಈ ರೀತಿ ಪೈಪಿಂಗ್ ಕೊಟ್ಟಮೇಲೆ ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪೈಪಿಂಗ್ ಅಂತ. ಎಲ್ಲರೂ ದಾರ ಇದ್ದರೆ ನಿಮಗೆ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಈಗ ನಾನು ಈ ಒಂದು ನೆಕ್ಕಿಗೆ ಲೇಸ್ ಅಟ್ಯಾಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಲೇಸ್ ತಗೋತಾ ಇದ್ದೀನಿ. ಫಸ್ಟ್ ನಾನು ಈ ಫ್ರಿಲ್ಸಿಗೆ ಲೇಸ್ ಅನ್ನೋದು ಅಟ್ಯಾಚ್ ಮಾಡ್ತೀನಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಲೇಸ್ ಬೇಡ ಅನ್ನೋರು ಲೇಸ್ಗನ್ನ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಲೇಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಲುಕ್ಕು ಅಂತ ನಾನು ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಒಂದು ಸಲ ನೋಡಿ, ಲೇಸ್ ಅಟ್ಯಾಚ್ ಮಾಡಿದ್ಮೇಲೆ ನಿಮಗೆ ಔಟ್ಲುಕ್ ಯಾವ ಥರ ಕಾಣಿಸ್ತಿದೆ ಅಂತ ಒಂದು ಸಲ ನೋಡಿ. ನಿಮ್ಗೆ ಇಷ್ಟ ಆದರೆ ಲೇಸ್ ಅಟ್ಯಾಚ್ ಮಾಡಿಕೊಡಿ, ಬೇಡ ಅಂದರೆ ನೀವು ಲೇಸ್ನ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಈ ರೀತಿ ನೀಟಾಗಿ ಲೇಸ್ನ ಅಟ್ಯಾಚ್ ಮಾಡಿ ಮತ್ತು ಈ ಕಡೆ ಲಾಸ್ಟ್ ಕಾರ್ನರ್ಗೆ ಒಂದು ಸ್ಟಿಚ್ ಹಾಕ್ಕೊಳ್ತಾ ಲೇಸ್ ಎರಡೂ ಕಡೆಯೂ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಇಲ್ಲಾಂದರೆ ಒಂದು ಸೈಡ್ ಅದು ಎತ್ಕೊಂಡಂಗೆ ಕಾಣಿಸುತ್ತೆ, ಸೊ ಚೆನ್ನಾಗಿರಲ್ಲ. ಎರಡೂ ಕಡೆ ಲೇಸ್ಗೆ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ನೀಟಾಗಿ ದಾರಗಳೆಲ್ಲ ಕಟ್ ಮಾಡ್ಕೊಳ್ಳಿ. ದಾರ ಅಲ್ಲಿಂದಲೇ ನೀವು ಕಟ್ ಮಾಡಿಕೊಂಡ್ರೆ ನಿಮಗೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇಷ್ಟಾದಮೇಲೆ ನಾನು ನೆಕ್ಕಿಗೆ ಲೇಸ್ ಕೊಟ್ಕೊತೀನಿ. ನೋಡಿ, ಈ ರೀತಿ ನೆಕ್ಕಿಗೆ ಲೇಸ್ ಕೊಡಬೇಕಾದ್ರೆ ನೀವೊಂದು 1/4 ಇಂಚಷ್ಟು ಪೈಪಿಂಗಿಗೆ ಮತ್ತು ಈ ಲೇಸ್ಗೆ ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಇರೋ ಥರ ಲೇಸ್ನ ಅಟ್ಯಾಚ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಪೈಪಿಂಗ್ ಪಕ್ಕನೇ ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ 1/4 ಇಂಚು ಮಾರ್ಜಿನ್ ಬಿಟ್ಟು ನೀವು ಲೇಸ್ನ ಅಟ್ಯಾಚ್ ಮಾಡಿ, ಲುಕ್ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಕಡೆ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ. ಅದೇ ರೀತಿ ಇನ್ನೊಂದು ಸೈಡು ನಾನು ಲೇಸ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ 1/4 ಇಂಚ್ ಮಾರ್ಜಿನ್ ಬಿಡಬೇಕಾಗತ್ತೆ, ಆವಾಗಲೇ ನಿಮ್ಗೆ ಚೆನ್ನಾಗಿ ಕಾಣೋದು ಅಂತ. ನೋಡಿ, ಕರೆಕ್ಟಾಗಿ 1/4 ಇಂಚಷ್ಟು ಮಾರ್ಜಿನ್ ಬಿಡಬೇಕು ನೀವು. ಬಿಟ್ಟರೆ ನಿಮಗೆ ಲೇಸ್ ಕೊಟ್ಟಿರೋದಕ್ಕೂ ನಮಗೆ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲೇಸ್ ಅಟ್ಯಾಚ್ ಮಾಡಿದ್ದಾದಮೇಲೆ.
ಈ ರೀತಿ ಲೇಸ್ನ ಎರಡೂ ಕಡೆ ಅಟ್ಯಾಚ್ ಮಾಡಿಕೊಂಡು ನಾನು ಬ್ಯಾಕ್ ಫಿನಿಶಿಂಗ್ ಅಂತ ಫಿನಿಶ್ ಮಾಡಿಕೊಂಡೆ. ಸೊ ಡಾಟ್ಸ್ನ ಹಿಡಿದಿರಲಿಲ್ಲ. ಸೊ ಈಗ ಡಾಟ್ಸ್ನ ಹಿಡಿತೀನಿ. ನೋಡಿ, ಈ ರೀತಿ ಡಾಟ್ಸ್ ಹಿಡಿದಾಯಿತು. ನನಗೆ ಬ್ಯಾಕ್ದು ನೋಡಿ ಡಿಸೈನು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ಈ ಒಂದು ಡಿಸೈನ್ ಹೇಗೆ ಕಾಣಿಸ್ತಿದೆ ಒಂದು ಸಲ ಕಮೆಂಟ್ ಮಾಡಿ. ಇಷ್ಟು ಬ್ಯಾಕ್ ಡಿಸೈನು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ, ನೀವು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಒಂದ್ಸಲ ನೀವು ಟ್ರೈ ಮಾಡಿ ಈ ಒಂದು ಡಿಸೈನ್ನ. ಇಷ್ಟಾದಮೇಲೆ, ಈ ಡಿಸೈನ್ ಆದಮೇಲೆ ನಾನು ಸ್ಲೀವ್ಸ್ಗೆ ಯಾವ ರೀತಿ ಡಿಸೈನ್ ಕೊಡ್ತೀನಿ ಅಂತ ನೋಡಿ. ಸ್ಲೀವ್ಸ್ಗೆ ನಾನು ಎಕ್ಸ್ಟ್ರಾ ಬಟ್ಟೆ ಸಾಲಿಲ್ಲ, ನಾನು ಎಕ್ಸ್ಟ್ರಾ ಪೀಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಪೀಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳಿ. ಒಂದು ಸೈಡ್ ಮಾತ್ರ ಅಟ್ಯಾಚ್ ಮಾಡ್ಕೊಳ್ಳೋ ಥರ ಆಪ್ಷನ್ ಇಟ್ಕೊಳ್ಳಿ. ನಿಮ್ಮ ಕಟ್ಟಿಂಗಲ್ಲಿ ನಾನು ನನ್ನ ವೀಡಿಯೋಸ್ ನೋಡಿ ಕಟ್ಟಿಂಗಲ್ಲಿ. ಸೊ ಒಂದು ಸೈಡ್ ಮಾತ್ರ ಪೀಸ್ ಅಟ್ಯಾಚ್ ಮಾಡ್ಕೊಳ್ಳೋ ಥರ ಆಪ್ಷನ್ ಇಟ್ಕೊಳ್ಳಿ. ನಿಮಗೆ ಈಸಿಯಾಗಿ ಅಟ್ಯಾಚ್ ಮಾಡ್ಕೋಬೋದು. ಎರಡೂ ಸೈಡು ಪೀಸ್ ಅಟ್ಯಾಚ್ ಮಾಡ್ಕೊಳ್ಳೋ ಥರ ಇಟ್ಕೋಬೇಡಿ, ರಿಸ್ಕ್ ಆಗುತ್ತೆ ಎರಡೆರಡು ಸೈಡು ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಒಂದು ಸೈಡ್ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ನೀವು ಅದೇ ರೀತಿ ಸ್ಲೀವ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ನೀವು ಸೆಂಟ್ರಿಗೆ ನಾಚ್ ಹೊಡೆದಿರ್ತೀವಲ್ಲ, ಅದು ಸೆಂಟ್ರಿಗೆ ಬರೋ ಥರ ಈ ರೀತಿ ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಎರಡು ಸ್ಲೀವ್ಗೆ ನಾನು ಪೀಸ್ ಕೊಟ್ಟಿದ್ದಾಯಿತು. ಇನ್ನೊಂದು ಸಲ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಇದ್ದರೆ ನೀವು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ನಾನು ಸ್ಲೀವ್ಸ್ಗೆ ಫ್ರಂಟ್ ಶೇಪ್ನ ಇನ್ನೂ ಕಟ್ ಮಾಡಿಲ್ಲ. ಸೊ ಸ್ಲೀವ್ ಫ್ರಂಟ್ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ ಬಿಗಿನರ್ಸ್ ಆದರೆ. ಸೊ ನಾನಿಲ್ಲಿ ಹಾಗೇ ಕಟ್ ಮಾಡಿದೆ. ಈಗ ಮೇನ್ ಫ್ಯಾಬ್ರಿಕ್ಕಿಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಸ್ಲೀವ್ಸ್ನ ಅಂತ ನೋಡೋಣ. ಈ ಒಂದು ಸ್ಲೀವಲ್ಲಿ ನಾನು ಬಾಟಮ್ಗೆ ನಾನು ಮಾರ್ಜಿನ್ ಅಟ್ಯಾಚಿಗೆ ಎಲ್ಲ ಬ್ಲೌಸುಗಳಲ್ಲೂ ನಾನು ಹಾಫ್ ಇಂಚು ಮಾರ್ಜಿನ್ ಅಟ್ಯಾಚ್ ಮಾಡ್ತೀನಲ್ಲ. ಸೊ ನಾನಿಲ್ಲಿ 1 ಇಂಚ್ಗೆ ಮಾರ್ಜಿನ್ ಬಿಟ್ಟಿದ್ದೀನಿ ನೋಡಿ. ಈ ರೀತಿ 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ.
ನೀವು ಹಾಫ್ ಇಂಚ್ ಬೇಕಂದರೆ ಹಾಫ್ ಇಂಚೇ ಬಿಡಿ, ನಾನಿಲ್ಲಿ 1 ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ. ಇಲ್ಲಿ ಬೇಕಾದ್ರೆ ನೀವು ಒಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಸೊ ನಾನು ಹಂಗೇ 1 ಇಂಚಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಳ್ತೀನಿ. 1 ಇಂಚ್ ಹಾಕ್ಬಿಟ್ಟೆ ಅಂದರೆ ಸೊ ಸ್ಲೀವು ನೀಟಾಗಿ ಕೂತ್ಕೊಳ್ಳುತ್ತೆ ಸ್ಟಿಫಾಗಿ ಅಂತ, ಮತ್ತು ಫಿನಿಶಿಂಗು ಚೆನ್ನಾಗಿರುತ್ತೆ ಅಂತ ನಾನು ಹಾಫ್ ಇಂಚು 1 ಇಂಚು ಬಿಟ್ಟಿದ್ದೀನಿ. ಸೊ ಹಾಫ್ ಇಂಚು ಚೆನ್ನಾಗೇ ಕೂರುತ್ತೆ. ಸೊ ನಾನಿಲ್ಲಿ 1 ಇಂಚು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ಈ ಥರ ಬ್ಯಾಕ್ ಟು ಬ್ಯಾಕ್ ಈ ಥರ ಇಟ್ಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ಇದಕ್ಕೂ ಅಷ್ಟೇ ನೀವು ಬ್ಯಾಕ್ ಸೈಡು ನೀವು ವೇಸ್ಟಿಗೆ ಯಾವ ರೀತಿ ಸ್ಟಿಚ್ ಮಾಡಿದ್ರು ನೋಡಿ, ಕಿನಾರೆ ಸ್ಟಿಚ್ ಆದಮೇಲೆ ಆ ಒಂದು ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ಲ, ಆ ಎಕ್ಸ್ಟ್ರಾ ಕ್ಲಾತ್ಗೂ ನೀವು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಸೊ ಬ್ಯಾಕ್ ನೀವು ಯಾವ ರೀತಿ ಸ್ಟಿಚ್ ಮಾಡಿಕೊಂಡು ನಾವು ಅದೇ ರೀತಿಯೇ ಸ್ಲೀವ್ಗೂ ಸ್ಟಿಚ್ ಮಾಡೋದು. ಕಿನಾರೆ ಆದಮೇಲೆ ನೆಕ್ಸ್ಟ್ ನಮಗೆ ನಿಮ್ಗೆ ತೋರಿಸ್ತೀನಿ ಈ ಒಂದು ಕ್ಲಾತ್ಗೆ ನೋಡಿ ಅದು ಅಟ್ಯಾಚ್ ಆಗಬೇಕಲ್ಲ. ಸೊ ಹಾಗಾಗಿ ಅಲ್ಲಿ 1 ಇಂಚ್ ಮಾರ್ಜಿನ್ಗೆ ನೀವು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಎರಡು ಸ್ಲೀವ್ ಅಷ್ಟೇ 1 ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೋಬೇಕು ಈ ರೀತಿ. ಈಗ ನೀವು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ನೀಟಾಗಿ ಸುತ್ತು ಅಟ್ಯಾಚ್ ಮಾಡ್ಕೊಳ್ಳಿ. ಮಾಮೂಲಿಯಾಗಿ ಎಲ್ಲ ಸ್ಲೀವ್ಸ್ಗೂ ಯಾವ ರೀತಿ ಅಟ್ಯಾಚ್ ಮಾಡ್ಕೋತೀರೋ ಅದೇ ರೀತಿ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಎರಡು ಸ್ಲೀವ್ಸ್ಗೂ ಅದೇ ರೀತಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಅಟ್ಯಾಚ್ ಮಾಡ್ಕೋಬೇಕಾದ್ರೂ ಅಷ್ಟೇ ಯಾವುದೇ ಕಾರಣಕ್ಕೂ ಬಟ್ಟೆನ ಎಳಿಬಾರ್ದು, ಲೈನಿಂಗ್ ಫ್ಯಾಬ್ರಿಕ್ನೂ ಅಷ್ಟೇ. ನೋಡಿ ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ನಾನು ನೀಟಾಗಿ ಕಟ್ ಮಾಡಿಕೊಂಡೆ, ಸ್ಲೀವ್ ರೆಡಿ ಆಯಿತು ನಂದು ನೋಡಿ. ಈಗ ನಾನು ಇದಕ್ಕೆ ನನ್ನ ಬ್ಯಾಕಿಗೆ ಯಾವ ರೀತಿ 1.5 ಇಂಚಿಗೆ ವಿಡ್ತ್ ಕೊಟ್ಟು ನಾನು ಯಾವ ರೀತಿ ಸ್ಟಿಚ್ ಹಾಕ್ಕೊಂಡು ಉಲ್ಟಾ ಮಾಡಿಕೊಂಡು ಡೋರ್ ಈ ಥರ ಇದು 1 ಇಂಚಿಗೆ ನಾನು ಈ ರೀತಿ ರೆಡಿ ಮಾಡಿಕೊಂಡು ನೋಡಿ ಇದೇ ಥರ ಫ್ರಿಲ್ಸ್ನ ಇಡ್ತಾಯಿದ್ದೀನಿ. ಅದು ಮಿಡ್ಲಿಗೆ ಫ್ರಿಲ್ಸ್ ಇಡ್ತಾಯಿದ್ದೀನಿ, ಅದು ಸೈಡ್ಸ್ಗೆ ಫ್ರಿಲ್ಸ್ ಇಟ್ಟಿದ್ನಲ್ಲ, ಇದು ಮಿಡ್ಲಿಗೆ ಫ್ರಿಲ್ಸ್ ಅನ್ನೋದನ್ನು ಇಡ್ತಾಯಿದ್ದೀನಿ. ಇದನ್ನ ಸ್ಲೀವ್ಗೆ ಅಟ್ಯಾಚ್ ಮಾಡೋಣ ಅಂತ ನೋಡಿ ಯಾವ ರೀತಿ ಅಟ್ಯಾಚ್ ಮಾಡ್ತೀನಿ ಅಂತ ನಿಮ್ಗೆ ಹೇಗೆ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಈ ರೀತಿ ಫುಲ್ಲು ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಲ್ಲಿ ನೀವು ಫ್ರಿಲ್ಸ್ ಈ ರೀತಿ ಇಟ್ಕೊಳ್ಳಿ. ಇದನ್ನೊಂದ್ಸಲ ಐರನ್ ಮಾಡಿಕೊಂಡ್ರು ಬೆಸ್ಟು.
ಸೊ ನಾನೇನು ಇಲ್ಲ ಐರನ್ ಮಾಡ್ಕೊಂಡಿಲ್ಲ, ಹಾಗೇ ಫ್ರಿಲ್ಸ್ ಅನ್ನೋದನ್ನು ಕೊಡ್ತಿದ್ದೀನಿ ನೋಡಿ. ಈವನ್ ಸ್ಲೀವ್ ಡಿಸೈನ್ಸ್ ಹೇಗೆ ಅನಿಸ್ತು ಅಂತಲೇ ಕಮೆಂಟ್ ಮಾಡಿ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಲುಕ್ಕು. ನೋಡಿ, ಇದು ಸ್ಲೀವ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಮಿಡ್ಲಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿಂದ ನೋಡಿ ಈ ರೀತಿ ಅಟ್ಯಾಚ್ ಮಾಡಿ. ಮಿಡ್ಲಿಗೆ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ನೀವೇನು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಂಡಿರ್ತೀರೋ ಆ ಲೈನ್ ಮೇಲೇ ಸ್ಟಿಚ್ ಬರೋ ಥರ ನೋಡಿ. ಈ ಫ್ರಿಲ್ಸು ಇಲ್ಲಿ ನಾನು ಓಪನ್ ಮಾಡಿಕೊಂಡು ನೋಡಿ, ಈ ಫ್ರಿಲ್ಸ್ನ ಓಪನ್ ಮಾಡಿಕೊಂಡು ಇಲ್ಲಿಗೆ ಕ್ಲಾತ್ ಅನ್ನೋದನ್ನು ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡಿದ್ದು ಫೋಲ್ಡ್ ಮಾಡ್ಕೊತೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಿನಿಶಿಂಗ್ ಕೊಡ್ತೀನಿ ನೋಡಿ ಈ ರೀತಿ. ಅದ್ರ ಮೇಲೆ ಮತ್ತೊಂದು ಡಬಲ್ ಸ್ಟಿಚ್ ಹಾಕ್ತೀನಿ ಈ ರೀತಿ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೊಂದು ಸ್ಲೀವ್ಗೂ ಸೇಮ್ ಅದೇ ರೀತಿ ಮಿಡ್ಲಿಗೆ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಆ ಫ್ರಿಲ್ಸ್ನ ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಬೇಕಾದ್ರೆ ಮಿಡ್ಲಲ್ಲಿ ಒಂದು ಲೇಸ್ ಬೇಕಾದ್ರೆ ಕೊಡ್ಬೋದು. ಸೊ ನಾನೇನು ಲೇಸ್ ಕೊಟ್ಟಿಲ್ಲ, ಜಾಸ್ತಿ ಆಗಿಬಿಡುತ್ತೆ ಲೇಸು ಅವಾಗ ಅಂತ ಹೇಳ್ಬಿಟ್ಟು ನಾನು ಲೇಸ್ ಏನೂ ಕೊಟ್ಟಿಲ್ಲ. ಸೊ ಇಷ್ಟೇ ಈ ಪ್ಲೈನಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ. ಸೊ ಹಾಗಾಗಿ ನಾನು ಇಲ್ಲಿ ಲೇಸ್ ಏನೂ ಕೊಡಲಿಲ್ಲ. ನೋಡಿ, ಈ ರೀತಿ ಫಿನಿಶ್ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಒಂದು ಸ್ಲೀವ್ ಡಿಸೈನು. ಹಾಕ್ಕೊಂಡಾಗ ನಮಗೆ ಈ ರೀತಿ ಕಾಣಿಸುತ್ತೆ ನೋಡಿ. ಈ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಒಂದು ಸ್ಲೀವ್ ಡಿಸೈನ್ ಅನ್ನೋದು. ಬ್ಯಾಕ್ ಡಿಸೈನು ಮತ್ತು ಸ್ಲೀವ್ ಡಿಸೈನು ನೋಡಿದ್ರಲ್ಲ, ಫೈನಲಿ ನಮಗೆ ಬ್ಲೌಸು ಈ ರೀತಿ ರೆಡಿಯಾಗಿದೆ ನೋಡಿ. ಔಟ್ಫಿಟ್ ಎಷ್ಟು ಚೆನ್ನಾಗಿದೆ ಅಂತ. ಸ್ಲೀವು ಮತ್ತು ಬ್ಯಾಕ್ ಎಲ್ಲ ಪರ್ಫೆಕ್ಟಾಗಿ ಈ ಬ್ಲೌಸ್ ಅನ್ನೋದು ಫಿನಿಶ್ ಆಯಿತು. ಈ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು, ಈ ಕಟ್ಟಿಂಗು ಸ್ಟಿಚಿಂಗು ಹೇಗನ್ನಿಸ್ತು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರಾದರೂ ಕಲಿತಾ ಇರೋ ಇಂಟ್ರೆಸ್ಟ್ ಇರೋರಿಗೆ, ಕಲಿಯೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Thank you for watching. ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much.